ಆತ್ಮೀಯರೇ, ಇರುವ ಪರಮಪೂಜ್ಯರ ಪಾದಾರವಿಂದಕ್ಕೆ ಪಣವಿಡುತ್ತಾ, ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ. ಮೊದಲು ಜನನಿ, ತಂದೆ, ನಂತರ ಗುರುಗಳು ದಾರಿ ತೋರಿಸಲಿಕ್ಕೆ. ಆ ನಿಟ್ಟಿನಲ್ಲಿ ಇವತ್ತು ಕಲ್ಲೇಶಣ್ಣವರು ಈ ಒಂದು ಗ್ರಾಮದಲ್ಲಿ ಹುಟ್ಟಿ ಒಬ್ಬ ಸಾಮಾನ್ಯ ಬಡ ರೈತನ ಮಗನಾಗಿ ಅನೇಕ ಏಳು ಬೀಳುಗಳನ್ನು ಕಂಡು ಬೆಂಗಳೂರನ್ನು ಸೇರಿ ಕಷ್ಟ ಬಿದ್ದು ದುಡಿದು ಇವತ್ತು ಐಶ್ವರ್ಯ, ಅಂತಸ್ತು ಎಲ್ಲದನ್ನೂ ಕೂಡ ಸಂಪಾದನೆ ಮಾಡಿ ಸಾರ್ವಜನಿಕರ ಸೇವೆಯನ್ನು ಮಾಡ್ತಾಯಿದ್ದಾರೆ. ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ಕೂಡ ಆಯ್ಕೆಯಾಗಿ ಉತ್ತಮ ಕೆಲಸಗಳನ್ನು ಶೆಟ್ಟಿಕೆರೆ ಭಾಗದಲ್ಲಿ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಅವರು ಈ ದಿವಸ ಇತ್ತೀಚೆಗೆ ಕಳೆದ ವರ್ಷ ಅವರ ತಂದೆ ನಿಧನ ಹೊಂದಿದರು. ಅವರ ನೆನಪಿನಲ್ಲಿ ಒಂದು ದೇವಾಲಯವನ್ನು ಕಟ್ಟಬೇಕು, ಸ್ಟ್ಯಾಚ್ಯೂವನ್ನು ಮಾಡಿಸ್ಬೇಕು ಅಂತ ಹೇಳಿ ಇವತ್ತು ನಾವು ಅಲ್ಲಿ ನೋಡ್ತಾ ಇದ್ದೀವಿ. ಇವತ್ತು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ತಂದೆಯ, ಯಾಕೆ ಅಂದರೆ ಯಾವತ್ತೂ ಕೂಡ ತಂದೆ ಮಕ್ಕಳಿಗೆ ಮಾರ್ಗದರ್ಶಕ. ಆ ಪಿತೃವನ್ನು ಸ್ಮರಣೆ ಮಾಡ್ತಕ್ಕಂಥದ್ದು ನಾವು ಯಾವಾಗಲೂ ಕೂಡ ಮಾಡ್ತೀವಿ. ಪಿತೃಪಕ್ಷದಲ್ಲಿ ಯಾವತ್ತಲೂ ಒಂದು ದಿವಸ ಎಡೆ ಇಕ್ಬಿಟ್ಟು ಮಾಡಿ ಕೈ ಬಿಡ್ತೀವಿ. ಆದರೆ ಪ್ರತಿ ದಿವಸ ಅದೊಂದು ಮಾನ್ಯುಮೆಂಟ್ ಆಗಬೇಕು. ಇಲ್ಲಿ ನನ್ನ ತಂದೆ ನನಗೋಸ್ಕರ ಬೆವರನ್ನು ಸುರಿಸಿದ್ದಾರೆ. ಅವರ ಬೆವರನಿಂದ ನಾನಿವತ್ತು ರಾಜ್ಯ ಉಪಾಧ್ಯಕ್ಷನಾಗಿ, ಉಪ್ಪಾರ ಸಂಘಕ್ಕೆ ತಾಲೂಕು ಅಧ್ಯಕ್ಷನಾಗಿ ಕೆಲಸ ಮಾಡ್ಕೊಂಬರ್ತಾಯಿದ್ದೀನಿ. ಮತ್ತು ಸಾಮಾಜಿಕ ಚಟುವಟಿಕೆಗಳಲ್ಲಿ, ರಾಜಕೀಯ ಚಟುವಟಿಕೆಗಳಲ್ಲಿ ವ್ಯಾವಹಾರಿಕವಾಗಿ ನಮ್ಮ ತಂದೆ ತಾಯಿಯಿಂದ ನಾನು ಮುಂದೆ ಬಂದಿದ್ದೀನಿ ಅನ್ನೋ ಕಾರಣಕ್ಕೆ ಅವರು ಮಾಡಿರ್ತಕ್ಕಂಥ ಸಾಧನೆ, ಇವತ್ತಿನ ಮಾಡಿರ್ತಕ್ಕಂಥ ಕೆಲಸ ಇದೆಯಲ್ಲ, ಬಹುಶಃ ಇದು ಅತ್ಯುತ್ತಮವಾದ. ನಮ್ಮ ಭಾಗದಲ್ಲಿ ಯಾರೂ ಕೂಡ ಈ ಥರದ್ದು ಕೆಲಸವನ್ನು ನಾವು ಮಾಡಿಲ್ಲದನ್ನು ನೋಡಿಲ್ಲ. ಯಾಕೆಂದರೆ ತಂದೆ ತಾಯಿಗಳಿಗೆ ಇವತ್ತು ಸಾಕಷ್ಟು ಜನ ನಾವು ನೋಡ್ತಾ ಇದ್ದೀವಿ ಸಮಾಜದಲ್ಲಿ, ಇಬ್ಬರು ಮಕ್ಕಳು ವಿದ್ಯಾವಂತರಾಗಿರ್ತಾರೆ, ಕೆಲಸಕ್ಕೆ ಹೋಗ್ತಾರೆ, ತಂದೆ ತಾಯಿ ಸಾಕೋದೇ ಕಷ್ಟ ಐತೆ. ಅಂಥ ಜನಗಳು ಕೂಡ ಇದ್ದಾರೆ, ಎಲ್ಲರನ್ನೂ ನಾನು ಹೇಳ್ತಾ ಇಲ್ಲ. ಆದರೆ ಒಬ್ಬ ಕೂಲಿ ಕಾರ್ಮಿಕನಾಗಿ ದುಡಿದು ಬಂದು ತೀರಾ ವಿದ್ಯಾವಂತರು ಅಲ್ದಿದ್ರೂ ಕೂಡ ಆ ವಿದ್ಯೆಗಿಂತ ಮಾನವೀಯತೆ ಅಂತಕ್ಕಂಥದ್ದು, ಜ್ಞಾನ ಅಂತಕ್ಕಂಥದ್ದು ದೊಡ್ಡದು ಅನ್ನೋದ ಇವತ್ತು ಕಲ್ಲೇಶ್ರವರು ನಮಗೆಲ್ಲ ತೋರಿಸ್ಕೊಟ್ಟಿದ್ದಾರೆ. ಹೀಗೆ ಅರಗುರು ಚರ ಮೂರ್ತಿಗಳನ್ನೆಲ್ಲ ಕರೆಸಿ, ರಾಜಕಾರಣಿಗಳನ್ನೆಲ್ಲ ಕರೆಸಿ, ಸಾಮಾಜಿಕ ಕಾರ್ಯಕರ್ತರನ್ನೆಲ್ಲ ಕರೆಸಿ ಇವತ್ತು ಅವರ ಗ್ರಾಮದಲ್ಲಿ ಅವರ ತೋಟದ ಮನೆಯಲ್ಲಿ ಒಂದು ಉತ್ತಮ ಅನ್ನದಾಸೋಹದ ಜೊತೆಗೆ ಈ ಒಂದು ಜ್ಞಾನದಾಸೋಹವನ್ನು ಕೊಡಲಿಕ್ಕೆ ಹೊರಟಿದ್ದಾರೆ. ಇದೊಂದು ಅರಿವು. ಎಲ್ಲರೂ ಕೂಡ ತಂದೆ ತಾಯಿಗಳು ಹೊಂದಿರತಕ್ಕಂಥ ಮಕ್ಕಳು ಇಂಥ ಒಂದು ಒಳ್ಳೊಳ್ಳೆ ಕೆಲಸವನ್ನು ಮಾಡಬೇಕು, ತಂದೆ ತಾಯಿಗಳನ್ನು ಪ್ರತಿ ದಿವಸ ನೆನೆಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಹೋಬಳಿಯ ಸೋಮನಹಳ್ಳಿ ಭಗೀರಥ ಬ್ರಹ್ಮ ಕಲ್ಲೇಶ್ರವರು ಈ ಸಮಾಜದ ಬದುಕಿನಲ್ಲಿ, ಈ ಸಮಾಜದ ಬೆಳಕಿನಲ್ಲಿ, ಈ ಸಮಾಜದ ಭದ್ರತೆಯಲ್ಲಿ, ಈ ಸಮಾಜದ ಅಭಿವೃದ್ಧಿಗಾಗಿ ಏನು ಹಿಂದೂ ಧರ್ಮದ ಸಂಸ್ಕಾರ, ಹಿಂದೂ ಧರ್ಮದ ಸಂಸ್ಕೃತಿಯನ್ನು ಉಳಿಸೋಕ್ಕೋಸ್ಕರ ತನ್ನ ತಂದೆಯ ಪ್ರೀತಿಯನ್ನು, ಅನುರಾಗವನ್ನು ಈ ಸಮಾಜಕ್ಕೆ ತಿಳಿಸೋಂಥ ಕೆಲಸವನ್ನು ಮಾಡಿರೋದು ನಿಜವಾಗ್ಲೂ ಕೂಡ ಎಲ್ಲರೂ ಅಭಿನಂದಿಸೋಂಥ ಒಂದು ಕಾರ್ಯಕ್ರಮ. ಇಂಥ ಒಂದು ಸಂದರ್ಭದಲ್ಲಿ ನಾನು ಒಂದು ಕವನವನ್ನು ಹೇಳ್ತಾ, ನಿನ್ನ ಮನ, ನಿನ್ನತನ, ನಿನ್ನ ನಡೆ ಅಸಲಿ ಬಂಗಾರ. ನಿನ್ನ ಮನ, ನಿನ್ನತನ, ನಿನ್ನ ನಡೆ ಈ ಜಗದಲ್ಲಿ ಅಸಲಿ ಬಂಗಾರ. ನೀ ಮಾಡಿಸಿಕೋ ನೀ ಇಷ್ಟಪಟ್ಟ ಒಡವೆ. ನನ್ನ ತನ್ನತ ಅರಿವಿಗೆ, ಜೀವನದ ದುಡಿಮೆಗೆ, ಬದುಕಿನ ಏಳಿಗೆಗೆ ತೊಡಗಿಸಿಕೋ ನಿನ್ನ ಆ ಸುಂದರ ಮನಸ ಕನಸ. ಆಗ ಜಗಮೆಚ್ಚುವ ವ್ಯಕ್ತಿ ನೀನಾಗುವೆ. ನಿನ್ನ ನೀ ಸ್ವೀಕರಿಸಿಕೋ, ಬದುಕಿನ ಬವಣೆ ಬಗೆಹರಿಸಿಕೋ. ಅನ್ಯಥಾ ಭಾವಿಸಿ ಕಷ್ಟ ಅನುಭವಿಸದಿರು. ದೃಢತೆ, ನಂಬಿಕೆ, ಪರಿಶ್ರಮ ನಿನ್ನಲ್ಲಿರಲಿ. ಆಗ ನೀನೇ ಪರರಿಗೆ ನೆರವಾಗುವೆ, ನೀನೇ ಆಗ ದೇವರ ಹೃದಯದಲ್ಲಿರುವೆ. ಇಂಥ ಒಂದು ಕೆಲಸವನ್ನು ಮಾಡ್ತಿರ್ತಕ್ಕಂಥ ಸನ್ಮಾನ್ಯ ಕಲ್ಲೇಶ್ರವರು ಈ ಸಮಾಜದ ಬದುಕಿನಲ್ಲಿ ದಿಟ್ಟ ಹೆಜ್ಜೆಯನ್ನಿಟ್ಟು ಈ ಒಂದು ಕ್ಷೇತ್ರಕ್ಕೆ ಎಲ್ಲ ಸೇವೆಯನ್ನು ಮಾಡ್ತಕ್ಕಂಥ ಶಕ್ತಿಯನ್ನು ಆ ಭಗವಂತ ಕೊಡಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಗುರು ಹಿರಿಯರ ಸೇವೆಯನ್ನು ಎಲ್ಲರೂ ಮಾಡುವಂಥ ಮನಸ್ಸನ್ನು ತರುವಂಥ ಕೆಲಸವನ್ನು ಇವರು ಮಾಡಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ನನ್ನ ಎರಡು ಮಾತು.
ಪರಮ ಪೂಜ್ಯ ಸ್ವಾಮಿಗಳಿಗೆ ಪಾದಗಳಿಗೆ ನಮಸ್ಕರಿಸುತ್ತಾ, ಈ ಕಾರ್ಯಕ್ರಮ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ಕಲ್ಲೇಶಣ್ಣನವರು, ರಾಜ್ಯ ಉಪ್ಪಾರ ಸಂಘದ ಉಪಾಧ್ಯಕ್ಷರು, ಅವರು ಸಮಾಜ ಸೇವೆಯಲ್ಲಿ ಚಿಕ್ಕನಾಯಕನ ತಾಲೂಕಲ್ಲಿ ಬೆಳೆದಂಥ ವ್ಯಕ್ತಿ. ಎಲ್ಲ ಕಾರ್ಯಕ್ರಮದಲ್ಲೂ ಇವತ್ತು ಆ ತಂದೆಯ ಸಮಾಧಿಯನ್ನು ನೋಡಿದ್ರೆ ಭಾಳ ಖುಷಿಯಾಗುತ್ತದೆ. ತಂದೆಗೆ ತಕ್ಕ ಮಗ ಅಂತ ಹೇಳಿ ಹೆಸರು ಪಡೆದಂಥ ಕೀರ್ತಿ ಅವ್ರಿಗೆ ಬರ್ತದೆ. ಸಮಾಜ ಸೇವೆಯಲ್ಲೂ ಸಹ ಅವ್ರ ತಂದೆ ಮಾಡಿದಂಥ ಕಾರ್ಯಕ್ರಮನ ಇವತ್ತು ಒಂದು ವಾರ 15 ದಿವಸದಿಂದ ಆ ಮಂಟಪನ ಕಟ್ಟಿ ಅದನ್ನ ಇವತ್ತು ಉದ್ಘಾಟನೆಗೆ ಎಲ್ಲ ರಾಜಕಾರಣಿಗಳು ಕರೆದು ಉದ್ಘಾಟನೆ ಮಾಡ್ತಾರೆ. ಅವರಿಗೆ ಹೃತ್ಪೂರ್ವಕ ಸ್ವಾಗತನ ಕೋರ್ತೀನಿ.